ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಇವತ್ತು ಸರ್ಕಾರದಿಂದ ಬರುವಂತ ಮನೆಗಳಿಗೆ ಡೈರೆಕ್ಟ್ ಆಗಿ ನಾವೇ ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ಅಂಬೇಡ್ಕರ್ ನಿವಾಸ ಯೋಜನೆ ವತಿಯಿಂದ ಇವತ್ತು ಸುಮಾರು ಮೂರುವರೆ ಲಕ್ಷ ರೂಪಾಯಿ ಇವತ್ತು ಅರ್ಜಿ ಸಲ್ಲಿಸಿದ ಕೆಲವೇ ದಿನಗಳಲ್ಲಿ ನಿಮಗೆ ಸ್ವಂತ ಮನೆಯನ್ನ ಕಟ್ಟಿಸ್ಲಿಕ್ಕೆ ಇವತ್ತು ಸರ್ಕಾರದಿಂದ ಹಂತ ಹಂತವಾಗಿ ನಿಮಗೆ ಇವತ್ತು ಅಂಬೇಡ್ಕರ್ ಒಂದು ನಿವಾಸ ಯೋಜನೆ ಅಡಿಯಿಂದ ನೀವು ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ನೋಡಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿರುವಂತಹ ಗೂಗಲ್ ಕ್ರೋಮ್ ಅವರು ಓಪನ್ ಮಾಡಿಕೊಂಡು ಇಲ್ಲಿಂದ ಒಂದು ಹೊಸ ಟ್ಯಾಬ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನಾವೇನ್ ಮಾಡಬೇಕಾಗಿದೆ, ಇಲ್ಲಿಂದ ಇವತ್ತು ಆಶ್ರಯ ಮನೆ ಯೋಜನೆ ಅಂತೇಳಿ ಒಂದು ವೆಬ್ಸೈಟ್ ಇದ್ದಿರತ್ತೆ. ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ಏನ್ ಮಾಡ್ತೇನೆ ಅಂದ್ರೆ ಆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತೇನೆ. ಅಲ್ಲಿಂದಾನು ಕೂಡ ನೀವೇನ್ ಮಾಡ್ಬೋದು, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವತ್ತು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನಾವು ಸಂಪೂರ್ಣವಾಗಿ ನೋಡೋಣ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ನಮಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ, ಇವತ್ತು ಸರ್ಕಾರದಿಂದ ಈ ಒಂದು ಯೋಜನೆಯಿಂದ ಲಾಭ ಯಾರಿಗೆ ಸಿಗತ್ತೆ, ಇವತ್ತು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನಾವು ನೋಡಿದಾಗ ಇವತ್ತು ಪರಿಶಿಷ್ಟ ಪಂಗಡ ಮತ್ತು ಇವತ್ತು ಆ ಜೊತೆಗೆ ಈ ಒಂದು ಯೋಜನೆ ಅಡಿಯಲ್ಲಿ, ಯಾಕೆಂದ್ರೆ ಆ ಜೊತೆಗೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ, ಇವತ್ತು ಬಡ ಕುಟುಂಬಗಳಿಗೆ ಈ ಒಂದು ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಯಾವುದು ಸ್ವಂತ ಮನೆಯನ್ನ ಕಟ್ಕೋಬೇಕಾಗಿದೆ. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಮನೆಯನ್ನ ಹಾಕೊಡ್ರಿ ಅಂತ ಹೇಳಕ್ ಹೋದ್ರೆ ಏನ್ ಹೇಳ್ತಾರೆ ಅವರು, ರೊಕ್ಕ ಕೊಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಮನೆ ಇಲ್ಲ ಅಂತ ನಾವು ಅವರಿಗೆ ಮನೆ ಹಾಕ್ರಿ ಅಂತ ಹೇಳ್ತಾ ಇಲ್ಲ, ಅವರಿಗೆ ರೊಕ್ಕ ಬೇಕಾಗಿರ್ತಾವ. ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿರುವಂತ ವ್ಯಕ್ತಿಗಳೇ ನಮ್ಮಿಂದ ರೊಕ್ಕ ಹೊಡಿಲಿಕ್ಕೆ ಚಾಲೂ ಮಾಡ್ತಾರ. ಒಂದ್ ಮನಿ ಲೋ ಮರ ಪತ್ರ ಶೆಡ್ ಒಳಗ್ ಬಿದ್ದೀನಿ, ಒಂದ್ ಮನಿ ಹಾಕೊಡ್ರಿ ಅಂತ ಬಡವರಿಗೆ ಯಾರು ಕೂಡ ಮನಿ ಹಾಕಿ ಕೊಡೋದಿಲ್ಲ. ಅವ ಮನಿ ಹಾಕಿದ್ರೆ ಅವ ದೇವ್ರಂತ ಮನುಷ್ಯ, ಅವರು ಬಹಳಷ್ಟು ಕಡಿಮೆ ಅದಾರ. ಓಕೆ, ಈ ರೀತಿಯಾಗಿ ಸಂಪೂರ್ಣವಾಗಿ ಒಂದು ಪೇಜ್ ಅನ್ನು ಓಪನ್ ಆದಾಗ ಈ ಒಂದು ಯೋಜನೆ ಅಡಿಯಲ್ಲಿ, ಯಾಕಂದ್ರೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿಯಲ್ಲಿ ಇವತ್ತು ಬಡ ಕುಟುಂಬದವರಿಗೆ, ಅಂದ್ರೆ ಮನೆ ಇಲ್ಲದೆ ಇರುವಂತಹ ಕುಟುಂಬದವರಿಗೆ ಇವತ್ತು ಮನೆಯನ್ನ ಕಟ್ಟಿಸ್ಕೋಬೇಕು ಅನ್ನುವಂತ ಕನಸು ಕಟ್ಕೊಂಡಿರುವಂತಹ ಕುಟುಂಬದವರಿಗೆ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಮನೆಗಳನ್ನ ಇವತ್ತು ಸರ್ಕಾರದವರು ಮಂಜೂರು ಮಾಡ್ತಾರೆ. ಬಟ್ ಗ್ರಾಮ ಪಂಚಾಯತಿಯಲ್ಲಿ ಬಂದಿರುವಂತಹ ಮನೆಗಳು ಎಲ್ಲಿ ಹೋಗ್ತಾವಪ್ಪ ಅಂದ್ರೆ, ಯಾರು ರೊಕ್ಕ ಕೊಡ್ತಾರೆ ಅವರ ಮನೆಗಳಿಗೆ, ಅಂದ್ರೆ ಅವರ ಪಾಲಿಗೆ ಹೋಗ್ಬಿಡ್ತಾವ. ಇವತ್ತು ಬಡವರು ಬಡವರಾಗಿ ಉಳ್ಕೋತಾರ, ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾ ಇದಾರೆ. ಯಾಕಂದ್ರೆ ಬಂದಿರುವಂತ ಮನೆಗಳು ಬಡವರಿಗೆ ಹಂಚಿದ್ರೆ ಪಾಪ ಅವರೇನೋ ಒಂದು ಸೂರನ್ನ ಕಟ್ಕೊಂಡು ಪಾಪ ಚೆನ್ನಾಗಿ ಒಂದು ಜೀವನವನ್ನ ಮಾಡ್ತಾರೆ. ಅಲ್ಲಿ ರೊಕ್ಕದ ಆಟ ನಡೀತದೆ. ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟವರಿಗೆ ಮನೆಯನ್ನ ಹಾಕಿಕೊಡ್ತಾರೆ. ಹಂಗಾಗಿ ಸರ್ಕಾರದವರು ಡೈರೆಕ್ಟ್ ಆಗಿ ನೀವೇ ಇವತ್ತು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು, ಆಫ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವಂತದ್ದು. ಹಾಗಾದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ, ಇವತ್ತು ಎಸ್ ಸಿ ಎಸ್ ಟಿಗೆ ಸೇರಿರುವಂತಹ ಸಮುದಾಯದವರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ನಿವಾಸ ಯೋಜನೆ ಅಡಿಯಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು.
ಹೆಂಗ ಅರ್ಜಿ ಸಲ್ಲಿಸೋದ್ರಿ ಸರ್ ಅಂದ್ರೆ ಇಲ್ಲಿ ನನ್ನ ಮನೆ ಅಥವಾ ಇಲ್ಲಿಂದ ಸಾಕಷ್ಟು ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ನೋಂದಣಿ ಪ್ರಕ್ರಿಯೆ ಅಂತ ನಾವು ನೋಡ್ತೀವಿ. ಈ ಒಂದು ನೋಂದಣಿ ಪ್ರಕ್ರಿಯೆಯಲ್ಲಿ ಆನ್ಲೈನ್ ಅರ್ಜಿ ಅಂತ ಬರುತ್ತೆ. ನೀವು ಇದರ ಮೇಲೂ ಕೂಡ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಒನ್ ಬಿ ಎಚ್ ಕೆ ಮನೆ ಅಂತ ನಾವು ನೋಡ್ತೀವಿ. ಇವತ್ತು ಸುಮಾರು ಈ ಒಂದು ಯೋಜನೆ ಅಡಿಯಲ್ಲಿ ನಾವು ಒಟ್ಟಾರೆಯಾಗಿ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹಂತ ಹಂತವಾಗಿ ನಮಗೆ ಸಂಪೂರ್ಣವಾಗಿ ಹಣವನ್ನ ಸಂಪೂರ್ಣವಾಗಿ ಕೊಡ್ತಾರೆ. ಇಲ್ಲಿ ನನ್ನ ಮನೆ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಈಗ ಸಪೋಸ್ ಈ ಗ್ರಾಮೀಣ ಒಂದು ಗ್ರಾಮೀಣದಲ್ಲಿ ನೀವು ಇದ್ದೀರಾ ಅಂದ್ರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಜೊತೆಗೆ ನಗರ ಒಂದು ಸಹಾಯಧನ ನಿಮ್ಗೆ ಎಷ್ಟಿರುತ್ತೆ ಅಂದ್ರೆ ಎರಡು ಲಕ್ಷ ರೂಪಾಯಿ ಇರುತ್ತೆ. ಒಟ್ಟಾರೆಯಾಗಿ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾವನ್ನ ಮಾಡ್ತಾರೆ. ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಅರ್ಜಿ ಸಲ್ಲಿಕೆ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಿಮ್ಮ ಜಿಲ್ಲೆ ಹೆಸರು ಅಂತ ಕೇಳುತ್ತೆ. ಯಾವೆಲ್ಲ ಜಿಲ್ಲೆಯವರು ಸಲ್ಲಿಸಬಹುದು ಅಂದ್ರೆ ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಯವರು ಕೂಡ ಇದಕ್ಕೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಎಲ್ಲ ಜಿಲ್ಲೆಯವರಿಗೂ ಕೂಡ ಇವತ್ತು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೆದಿರುವಂತದ್ದು. ದಯವಿಟ್ಟು ಈ ರೀತಿಯಾಗಿ ನೀವು ಎಲ್ಲಿ ನಿಮ್ಮ ಯಾವ ಜಿಲ್ಲೆಯಿಂದ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಆ ಒಂದು ಜಿಲ್ಲೆಯನ್ನ ಇಲ್ಲಿಂದ ಸಂಪೂರ್ಣವಾಗಿ ಆಯ್ಕೆಯನ್ನ ಮಾಡಿಕೊಂಡು ವಿಜಯಪುರನ ಆಯ್ಕೆ ಮಾಡ್ಕೋತಾ ಅದನ್ನ ಇಲ್ಲಿಂದ ಗ್ರಾಮೀಣ ಅಥವಾ ನಗರ ನಗರ ಆಯ್ಕೆ ಮಾಡಿಕೊಂಡು ಯಾವ ನಗರದಿಂದ ನೀವು ಬಿಲಾಂಗ್ ಇದ್ದೀರಿ, ನಿಮ್ಮ ಪಟ್ಟಣ ಅಥವಾ ನಿಮ್ಮ ತಾಲೂಕನ್ನ ಹಾಕೋಬೇಕು, ವಾರ್ಡ್ ನಂಬರ್ ಹಾಕೊಳ್ಳಿ, ಪಿನ್ ಕೋಡ್ ಹಾಕ್ರಿ. ಇಲ್ಲಿ ಸಂಪೂರ್ಣ ವಿಳಾಸವನ್ನು ಹಾಕೊಂಡು ಮುಂದುವರಿಸಿ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನೀವು ಆಧಾರ್ ಇ ಕೆ ವೈ ಸಿಯನ್ನು ಸಂಪೂರ್ಣವಾಗಿ ಮಾಡಿದ ಮೇಲೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇವತ್ತು ಆನ್ಲೈನ್ ಒಳಗೂ ಕೂಡ ಸಲ್ಲಿಸಬಹುದು. ಇಲ್ಲ ಸರ್ ನನಗೆ ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿಗೆ ಹೋಗಿ ನೀವೇನ್ ಮಾಡ್ಬೋದು, ಅಥವಾ ಪುರಸಭೆಗೆ ಹೋಗಿ ನೀವೇನ್ ಮಾಡ್ಬೋದು. ಇವತ್ತು ಆ ರಾಜೀವ್ ಗಾಂಧಿ ವಸತಿ ನಿಗಮ ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ನಿಗಮದಿಂದ ಈ ಒಂದು ಯೋಜನೆಯನ್ನ ನಾವು ಏನ್ ಮಾಡ್ಬೇಕಾಗಿದೆ ಅವರಿಗೆ ಮಾಹಿತಿಯನ್ನ ತಿಳ್ಕೋಬಹುದು. ಸರ್ ಈ ರೀತಿಯಾಗಿ ನಮಗೆ ಹೇಳ್ಕೊಟ್ಟಿದ್ರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ವತಿಯಿಂದ ನಮಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ, ದಯವಿಟ್ಟು ಅದರ ಒಂದು ಅರ್ಜಿ ಫಾರ್ಮ್ ಅನ್ನ ಕೊಡ್ರಿ ಅಂದ್ರೆ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಅರ್ಜಿ ಫಾರ್ಮ್ ಇರುತ್ತೆ. ಆ ಒಂದು ಅರ್ಜಿ ಫಾರ್ಮ್ ಅನ್ನ ನೀವು ಆಧಾರ್ ಕಾರ್ಡ್, ಇವತ್ತು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, B P L card, Aadhaar card, ನಿಮ್ಮ ಒಂದು ಯಾವ್ದು ವೋಟರ್ ಕಾರ್ಡ್ ಬೇಕಾಗದೆ ಅಪ್ಲೈ ಇದ್ದಲ್ಲಿ ತಗೊಂಡು ಹೋಗ್ರಿ. ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ತಗೊಂಡು ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ದಯವಿಟ್ಟು ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಇಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇತರೆ ಮಾಹಿತಿಗಳನ್ನು ಕೂಡ ನೋಡಬಹುದು. ಇಲ್ಲಿಂದ ಬಹಳಷ್ಟು ಮಾಹಿತಿಗಳನ್ನು ಕೂಡ ಕೊಟ್ಟಿರ್ತಾರೆ. ಆ ಜೊತೆಗೆ ಇಲ್ಲಿಂದ ಆ ಸುದ್ದಿಗಳ ಮೇಲೆ ನೀವು ನೋಡಿದಾಗ ಇಲ್ಲಿಂದಾನು ಕೂಡ ಸಾಕಷ್ಟು ಸುದ್ದಿಗಳನ್ನು ಕೂಡ ನಮಗೆ ನೋಡ್ಲಿಕ್ಕೆ ಮತ್ತೆ ಅಧಿಸೂಚನೆಗಳನ್ನು ಕೂಡ ನೋಡಬಹುದು. ಇಲ್ಲಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಮಗೆ ನೋಡ್ಲಿಕ್ಕೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಇಲ್ಲಿಂದ ವರದಿಗಳಾಗಿರ್ಬೋದು, ಸರ್ಕಾರಿ ಆದೇಶಗಳಾಗಿರ್ಬೋದು, ಇವತ್ತು ಫಲಾನುಭವಿ ಅಂದ್ರೆ ನಿಮ್ಗೆ ಮನೆ ಆಗಿದೆ ಇಲ್ಲ ಅನ್ನೋದು ಕೂಡ ನೀವೇನ್ ಮಾಡ್ಬೋದು, ಆಯ್ಕೆಯನ್ನ ಮಾಡ್ಕೋಬಹುದು. ಇಲ್ಲಿಂದ ನಿಮ್ಮ ಒಂದು ಅರ್ಜಿ ಸಂಖ್ಯೆನ ಹಾಕಿ ಸರ್ಚ್ ಮಾಡ್ಕೋಬಹುದು. ಈ ರೀತಿಯಾಗಿ ನಿಮ್ಗೆ ಒಂದು ಮಾರ್ಗಸೂಚಿಗಳಾಗಿರ್ಬೋದು, ಇಲ್ಲಿ ಸಾಕಷ್ಟು ಮಾಹಿತಿ ಕೂಡ ನೀವೇನ್ ಮಾಡ್ಬೋದು ಈ ಒಂದು ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂತ ಇದ್ದಿರತ್ತೆ, ಇಲ್ಲಿಂದಾನು ಕೂಡ ತಗೋಬಹುದು. ಇಲ್ಲಿಂದ ಮುಖಪುಟ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಮತ್ತೆ ಇಲ್ಲಿ ಸಾಕಷ್ಟು ಮಾಹಿತಿಗಳು ಕೂಡ ಸಿಗತ್ತೆ.
ಇವತ್ತು ನೀವು ಕೂಡ ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿರುವಂತಹ ಬಡ ಕುಟುಂಬದವರಾಗಿದ್ರೆ ದಯವಿಟ್ಟು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಇವತ್ತು ಆನ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು, ಆಫ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ನಾನು ಕೂಡ ಸಂಪೂರ್ಣವಾಗಿ ವಿವರಗಳಾಗಿರ್ಬೋದು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಇವೆಲ್ಲ ತರದ ಒಂದು ಮಾಹಿತಿಯನ್ನು ಪಡೆದುಕೊಂಡು ನೀವು ಕೂಡ ಇವತ್ತು ಸುಮಾರು ಮೂರುವರೆ ಲಕ್ಷ ರೂಪಾಯಿ ನಿಮಗೆ ಒಂದು ಸಹಾಯಧನ ಸಿಗತ್ತೆ. ಅದು ಹಂತ ಹಂತವಾಗಿ ನೀವು ಯಾವ ರೀತಿಯಾಗಿ ಮನೆಯನ್ನ ಕಟ್ತೀರ ಆ ರೀತಿಯಾಗಿ ಜಿ ಪಿ ಎಸ್ ಮಾಡೋ ಮುಖಾಂತರ ನೀವು ಹಂತ ಹಂತವಾಗಿ ಹಣವನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋಸ್ಗಳನ್ನ ಪ್ರತಿದಿನ ಉಪಯುಕ್ತವಾಗಿರುವಂತಹ ಮಾಹಿತಿ ಜೊತೆಗೆ ಕಂಪ್ಯೂಟರ್ ಶಿಕ್ಷಣದ ಮಾಹಿತಿ, ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ಮಾಹಿತಿ, ಕಂಪ್ಯೂಟರ್ ಶಿಕ್ಷಣದ ಮಾಹಿತಿ ಎಲ್ಲವನ್ನು ಕೂಡ ಕಲಿಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬಾರ್ದು. ಜೊತೆಗೆ ಅರ್ಜಿ ಸಲ್ಲಿಸುವಂತಹ ವಿಧಾನ ಬಹಳಷ್ಟು ಈಸಿ ಆಗಿದೆ. ದಯವಿಟ್ಟು ಅರ್ಜಿಯನ್ನ ಕಂಪಲ್ಸರಿ ನಿಮ್ಮ ಅಡ್ರೆಸ್ ಅನ್ನ ಹಾಕೊಂಡು ವಾರ್ಡ್ ನಂಬರ್ ಹಾಕೊಳ್ಳಿ. ವಾರ್ಡ್ ನಂಬರ್ ಹಾಕಿದ ನಂತರ ಪಿನ್ ಕೋಡ್ ಹಾಕಬೇಕಾಗತ್ತೆ. ಪಿನ್ ಕೋಡ್ ಹಾಕಿದ ನಂತರ ಸಂಪೂರ್ಣವಾಗಿ ನೀವು ಹಾಕಿ ನೀವೇನ್ ಮಾಡ್ಬೋದು, ಒಂದು ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಕೇವಲ ಒಂದು ವಾರದಲ್ಲಿ ನೀವು ನಿಮ್ಮ ಸ್ವಂತ ನಿಮ್ಮ ಹೆಸರಿಗೆ ಒಂದು ಮನೆಯನ್ನ ಹಾಕಿಸ್ಕೊಂಡು ಮನೆಯನ್ನ ಸಂಪೂರ್ಣವಾಗಿ ಕಟ್ಟಿಸ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.